ನಮ್ಮ ಜೊತೆ ಜೊತೆಯಾಗಿ ನಿಂತು ನಮ್ಮ ಏಳು ಬೀಳುಗಳಲ್ಲಿ ನಮ್ಮ ವಿಶೇಷ ಚೇತನರಿಗೆ ಬೇಕಾದಂತ ಎಲ್ಲಾ ಸವಲತ್ತುಗಳನ್ನ ಕೊಡ್ತಾ ಬಂದಿದೆ. ಎಷ್ಟೋ ತುಂಬಾ ಇನ್ನೂ ದೊಡ್ಡ ವೀಲ್ ಚೇರ್ಗಳು ಬಂದಿರ್ಬೋದು, ಆ ಇನ್ನೂ ಮಾಡಿಫೈ ಆಗಿ ಬಂದಿರ್ಬೋದು. ತುಂಬಾ ಜನಕ್ಕೆ ಅನ್ನಿಸ್ತಾ ಇರ್ತದೆ, ಇಷ್ಟು ದೊಡ್ಡ ಕಂಪ್ನಿಯವರು ಈ ತರ ವೀಲ್ ಚೇರ್ ಕೊಡ್ತಾ ಇದೀವಿ, ಇಷ್ಟು ಒಳ್ಳೆ ವೀಲ್ ಚೇರ್ ಕೊಡ್ತಾ ಇದೀವಿ ಅಂತ. ನಮ್ಮ ಉದ್ದೇಶ ಒಂದೇ, ನಾವು ಮೋಟಾರ್ ವೀಲ್ ಚೇರೇ ಕೊಡ್ಬೋದಾಗಿತ್ತು, ಬಟ್ ನೀವು ಸೋಂಬೇರಿಗಳಾಗ್ಬಿಡ್ತೀವಿ ಅನ್ನೋ ಒಂದೇ ಉದ್ದೇಶ. ಯಾಕೆಂದ್ರೆ ಈ ಎರಡು ವೀಲ್ ಚೇರ್ನ ನೀವು ಸ್ವಾವಲಂಬಿಯಾಗಿ ತಳ್ಕೊಂಡು ಓಡಾಡ್ತಿದ್ರೆ ನಿಮ್ಮ ಕೈಗೆ ಬಲ ಒಂದು, ಎರಡನೇದು ನೀವು ಯಾವಾಗೂ ಉತ್ಸುಕರಾಗಿರ್ತೀರಿ. ಎರಡನೇ ವಿಷಯ ಮನದಲ್ಲಿಟ್ಕೊಂಡು ನಾನು ಟೊಯೋಟಾ ಗೋಸೆ ಅವ್ರಿಗೆ ನಾ ಇಷ್ಟು ವೀಲ್ ಚೇರ್ಗಳ ಅವಶ್ಯಕತೆ ಅಂತ ಕೇಳಿದ ತಕ್ಷಣ ಇಷ್ಟು ಸಹಕಾರ ಮಾಡಿಕೊಟ್ರು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಈ ವೀಲ್ ಚೇರ್ಗಳ ಸಹಕಾರವನ್ನ ನಾವು ಪಡಿತಾ ಇದೀವಿ. ಮೊದಲನೇ ಬಾರಿನೇ ಇಡೀ ಕರ್ನಾಟಕದಲ್ಲಿ ಒಂದೇ ಕಾರ್ಯಕ್ರಮದಲ್ಲಿ ನೂರು ವೀಲ್ ಚೇರ್ಗಳನ್ನ ಕೊಟ್ಟ ಹೆಗ್ಗಳಿಕೆ ನಮ್ಮ ಟೊಯೋಟಾ ಗೋಸಾಯಿ ಸೌತ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾವೇ ಫಸ್ಟ್ ಆ ರೆಕಾರ್ಡ್ ನ ಬ್ರೇಕ್ ಮಾಡಿದ್ದು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಸದಾ ಕಾಲ ನಮ್ಮ ವಿಕಲಚೇತನರ ಬಗ್ಗೆ, ಅವರ ಕುಂದುಕೊರತೆಗಳ ಬಗ್ಗೆ ಅವರಿಗೆ ಸಹಕಾರ ಮಾಡ್ತಾ ಬರ್ತಾ ಇದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರ ಪಾದಾರವಿಂದಗಳಿಗೆ ನಾನು ಇಲ್ಲಿಂದನೇ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ನಮ್ಮನ್ನ ಕಡೆಗಣಿಸುವಂತ ಸಮಾಜದಲ್ಲಿ ನಮ್ಮನ್ನ ದೊಡ್ಡ ಮಟ್ಟಕ್ಕೆ ತಂದು ನಿಲ್ಲಿಸ್ಬೇಕು ಅಂತ ಆ ಕಂಪನಿಯವರು, ಎಲ್ಲಾ ಕಾರ್ಮಿಕರು, ಈ ವೇದಿಕೆ ಮೇಲೆ ಇಷ್ಟು ಜನ ಇದ್ರು ಆ ಕಂಪನಿ ಒಳಗಡೆ ಕೆಲಸ ಮಾಡ್ತಾ ಇರತಕ್ಕಂಥ ಎಲ್ಲಾ ಕಾರ್ಮಿಕರ ದುಡಿದ ಹಣದಲ್ಲಿ ಒಂದಿಷ್ಟು ಮಿಕ್ಸಿ ನಮ್ಮ ವಿಶೇಷ ಚೇತನರ ಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಒಂದು ಜೋರಾದ ಚಪ್ಪಾಳೆ ಬರಲಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಮಗೆ ದೊಡ್ಡ ಶಕ್ತಿಯಾಗಿ, ದೊಡ್ಡ ಬೆಂಬಲವಾಗಿ ಇವತ್ತು ನಿಂತಿರೋದು ನಮ್ಮ ಟೊಯೋಟಾ ಗೋಸಾಯಿ ಸೌತ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅವರು. ಅವರು ಇವತ್ತು ನಿಮ್ಗೆಲ್ಲ ಇಷ್ಟು ವೀಲ್ ಚೇರ್ಗಳನ್ನ ಕೊಡ್ತಾ ಇದ್ದಾರೆ. ಇನ್ನು ಅನೇಕ ಕಾರ್ಯಕ್ರಮಗಳನ್ನ ಅವ್ರ ಜೊತೆ ನಾವು ಮಾಡ್ತಾ ಇರ್ತೀವಿ. ಪ್ರತಿ ವರ್ಷ ಎಷ್ಟೋ ಸರ್ಕಾರಿ ಶಾಲೆ ಮಕ್ಕಳುಗಳಿಗೆ ಬರಹ ಪುಸ್ತಕಗಳನ್ನ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಭಾಗ್ಯ ಬೇಕಾ ನಮಗೆ? ಅದು ನಮ್ಮಂತ ಒಂದು ವಿಕಲಚೇತನ ಸಂಸ್ಥೆಯವ್ರ ಕೈಯಿಂದ ಇವತ್ತು ಅದು ರಾಜ್ಯ ರಾಜ್ಯದ ಎಲ್ಲಾ ಮೂಲೆಗಳಿಗೂ ಹೋಗಿ ತಲುಪಿಸ್ತಾ ಇದೀವಿ. ನಮ್ಮ ವಿಕಲಚೇತನ ಸಂಸ್ಥೆಗೆ ಆ ಪುಸ್ತಕಗಳನ್ನ ಕಳಿಸ್ಕೊಡ್ತಾರೆ. ಅದನ್ನ ನಾವು ನಿಮ್ಗೆಲ್ಲ ತಲುಪಿಸುವಂತ ಕೆಲಸ ಮಾಡ್ತಾ ಇದೀವಿ. ಇನ್ನೊಂದು ಜೋರಾದ ಚಪ್ಪಾಳೆ ಬರ್ಲಿ. ಯಾಕೆಂದ್ರೆ ಇನ್ನೂ ತುಂಬಾ ಮಾತಾಡ್ತಿದ್ದೆ, ಪ್ರಾಸ್ತಾವಿಕ ನುಡಿಗೆ ಇಷ್ಟೇ ಸಾಕು ಅಂತ ಅನ್ಕೊಂಡಿದೀನಿ. ನೋಡಿ, ನಿಮಗೆ ಬಸ್ಸಿನ ವ್ಯವಸ್ಥೆ ಮಾಡಿ, ಇವತ್ತು ಉಪಹಾರದ ವ್ಯವಸ್ಥೆ ಮಾಡಿ, ಊಟದ ವ್ಯವಸ್ಥೆ ಮಾಡಿ. ಅವರು ಒಂದೇ ಮಾತು ಹೇಳ್ತಾರೆ, ಬಂದವರಿಗೆ ಪ್ರೀತಿ ಪೂರ್ವಕವಾಗಿ ನೋಡ್ ಕಳ್ಸೋದ್ನ ಅವರಿಂದ ನಾನು ಕಲ್ತ್ಕೊಂಡಿದ್ದೀನಿ. ಇನ್ನೊಂದು ಜೋರಾದ ಚಪ್ಪಾಳೆ ಬರ್ಲಿ ಅವರಿಗೆ. ಸದಾ ನಮ್ಮ ಎಲ್ಲಾ ವಿಕಲಚೇತನ ಬಂಧು ಮಿತ್ರರು, ನಮ್ಮ ನವಚೇತನ ಚಾರಿಟಬಲ್ ಟ್ರಸ್ಟ್ನವರು, ನಿಮ್ಮ ಪಾದಾರವಿಂದಗಳಿಗೆ ವಂದಿಸಿ ಹೇಳ್ತಾ ಇದ್ದೀನಿ. ಸದಾ ನಿಮಗೆ ನಾವು ಚಿರಋಣಿಯಾಗಿರ್ತೀವಿ sir. Thank you so much sir. ಇದನ್ನ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thank you sir, thank you.
ಸ್ವಲ್ಪ ಸ್ವಲ್ಪ ಮಾತ್ರ ಕನ್ನಡ ಬರ್ತಾ. So I will speak in English. Okay? So first of all, I am so happy to be part of this program.
ಮೊಟ್ಟ ಮೊದಲಿಗೆ ನಮ್ಮ ಎಂ ಡಿ ಅವರು ಇವತ್ತಿನ ಕಾರ್ಯಕ್ರಮದಲ್ಲಿರೋದಕ್ಕೆ ಬಹಳನೇ ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾರೆ ನಿಮ್ಮೆಲ್ಲರ ಜೊತೆಲಿರೋದಕ್ಕೆ. ಅದಕ್ಕೊಂದು ಚಪ್ಪಾಳೆ.
I understood Manjunath already spoken too much about our company and myself.
Navachetana charitable trust ನ ಮಂಜುನಾಥ್ ಅವರು ನಮ್ಮ ಕಂಪನಿ ಬಗ್ಗೆ ಮತ್ತೆ ನಮ್ಗಳ ಬಗ್ಗೆ ಆಲ್ರೆಡಿ ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ ತುಂಬಾನೇ.
But to be frank with you all, Manjunath is one of the motivation for me to do better job.
ನಮ್ಮ ಕಾರ್ಯಗಳನ್ನು ನಾವು ಉತ್ತಮವಾಗಿ ಮಾಡ್ಕೊಳ್ಳೋದಕ್ಕೆ ನಮ್ಮ ಮಂಜುನಾಥ್ ಅವರ ನವಚೇತನ ಚಾರಿಟಬಲ್ ಟ್ರಸ್ಟ್ ನವರು ನಮ್ಮೆಲ್ಲರಿಗೂ ಮಾದರಿಯಾಗಿದ್ದಾರೆ.
And I would like to thank from bottom of my heart to Manjunath for this Navachetana Charitable Trust, who has given an opportunity to connect with you people.
ನಮ್ಮ ಎಂ ಡಿ ಅವರು ಹೃದಯಪೂರ್ವಕವಾಗಿ ಮಂಜುನಾಥ್ ಅವರು ಹಾಗೂ ಅವರ ಟ್ರಸ್ಟ್ ಟ್ರಸ್ಟ್ ಅನ್ನ ಅಭಿನಂದಿಸುತ್ತಿದ್ದಾರೆ. ನಾವು ನಿಮಗೆ ಸಹಕಾರಿಯಾಗಿರೋದಕ್ಕೆ ಅವರು ಬ್ರಿಡ್ಜ್ ಆಗಿರೋದ್ರಿಂದ ನಮ್ಮ ಎಂ ಡಿ ಅವರು ಹೃದಯಪೂರ್ವಕವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದಾರೆ.
So as you may be aware, our company, Toyota Gosei South India, it is in Bidadi, inside Toyota Techno Park, and currently we are having thousand five hundred people, people working for us.
ನಮ್ಮ ಕಂಪನಿಯ ಹೆಸರು ಟೊಯೋಟಾ ಗೋಸೈ ಸೌತ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್. ಸಿಚುವೇಟ್ ಆಗಿರೋದು ಬಿಡದಿಯಲ್ಲಿ ಟೊಯೋಟಾ ಟೆಕ್ನೋ ಪಾರ್ಕ್ ಒಳಗೆ. ಅಲ್ಲಿ ನಾವು ಸಾವಿರದ ಐನೂರು ಜನ ಕಾರ್ಮಿಕರಿದ್ದೇವೆ.
And as a company, we put our effort, we make some money, and we always feel very grateful to share those earnings to make maybe the education, safety, self-reliant, and making disabled people able.
ನಮ್ಮ ಕಂಪನಿಯಲ್ಲಿ ನಾವು ಮಾಡುವ ಕಾರ್ಯದಿಂದ ಸಂಪಾದನೆಯಾಗುವ ಹಣವನ್ನ ಕೆಲವೊಂದು ಪೋರ್ಷನ್ಗಳನ್ನ ನಾಲ್ಕು ವಿಭಾಗವಾಗಿ ನಾವು ಸಮಾಜಕ್ಕೆ ಕೊಡಬೇಕು ಕೊಡೋದ್ರಲ್ಲಿ ಯಾವತ್ತೂ ಮುಂದೆ ಇದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಎಜುಕೇಶನ್, ವಿದ್ಯೆಗೋಸ್ಕರ, ಹೆಲ್ತ್, ಆರೋಗ್ಯಕ್ಕೋಸ್ಕರ, ಎನ್ವಿರಾನ್ಮೆಂಟ್, ಪರಿಸರಕ್ಕೋಸ್ಕರ ಹಾಗೂ ಸೇಫ್ಟಿ, ಸುರಕ್ಷತೆಗೋಸ್ಕರ ನಾವು ಸ್ವಲ್ಪ ಹಣವನ್ನ ಮುಡುಪಾಗಿಡುತ್ತೇವೆ.
Till today, we have, I think, uh, two hundred twenty wheelchairs been provided to you. But the information from Manjunath team is that even the past wheelchairs which has been provided is working in good condition. So I'm so happy to hear about that.
ಇವತ್ತಿನವರೆಗೂ ಇನ್ನೂರ ಇಪ್ಪತ್ತು ಗಾಲಿ ಕುರ್ಚಿಗಳನ್ನ ನಾವು ಸಮಾಜಕ್ಕೆ ಕೊಟ್- ಕೊಟ್ಟಿದ್ದೇವೆ. ಅದರಲ್ಲಿ ಮಂಜುನಾಥ್ ಅವರು ಹೇಳೋ ಪ್ರಕಾರ ಈವರೆಗೂ ನಾವು ಕೊಟ್ಟಿರುವ ಎಲ್ಲಾ ಗಾಲಿ ಕುರ್ಚಿಗಳು ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ ಅನ್ನೋದು ಸಂತೋಷದ ವಿಷಯ ಅವರಿಗೆ.
And this time, the wheelchairs, what is been provided, it is well upgraded for better comfort and better movement.
ಈ ಬಾರಿ ಕೊಟ್ಟಿರುವ ಗಾಲಿ ಕುರ್ಚಿಗಳೇನಿದ್ದಾವೆ, ಅವು ಪ್ರತಿ ಬಾರಿ ಕೊಡ್ತಾ ಇದ್ದಕ್ಕಿಂತ ನೆಕ್ಸ್ಟ್ ಲೆವೆಲ್ ನ ಅಪ್ಗ್ರೇಡೆಡ್ ಆಗಿದ್ದಾವೆ. ಅಂದ್ರೆ ಉ- ಉತ್ತಮವಾದ ಗುಣಮಟ್ಟವನ್ನು ಒಳಗೊಂಡಿದ್ದಾವೆ. ನ- ನಿಮ್ಗಳ ಸುರಕ್ಷತೆಗೋಸ್ಕರ ಅದನ್ನು ಕೊಡಲಾಗಿದೆ.
Yeah, and I'm very happy to see that you are one of that who has got opportunity to use upgraded one.
ಈ ಅಪ್ಗ್ರೇಡ್ ಆಗಿರುವಂತಹ ಹೊಸ ಗಾಲಿ ಕುರ್ಚಿಗಳನ್ನ ಬಳಸ್ತಾ ಇರೋ ನೀವುಗಳು ಅಂತ ನೋಡೋದಕ್ಕೆ ತುಂಬಾನೇ ಸಂತೋಷ ಆಗ್ತಾ ಇದೆ.
And even the Manju-san, who what he is using is little overgrade. He wanted one more for him.
Manjunath ಅವರು ಈಗ ಹ- ಹಳೆಯದು ಏನು ಯೂಸ್ ಮಾಡ್ತಾ ಇದ್ದಾರೆ, ಅವರು ಕೂಡ ಈಗ ಹೊಸ ಗಾಲಿ ಕುರ್ಚಿ ಬಗ್ಗೆ ಇಷ್ಟ ಆಗಿದೆ, ಅವ್ರಿಗೂ ಹೋಗ್ಬೇಕು ಅಂತಾನೆ ಕೇಳ್ತಾ ಇದ್ದಾರೆ.
And when it is movable item, you must take care of safety. And not only the safety, the maintenance part of it, kindly take care of it and use the proper way, the way it has to be used.
ಈ ಗಾಲಿ ಕುರ್ಚಿಗಳು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಮೂವಬಲ್ ಆಗಿರೋದು ಮೂವಬಲ್ ಆಗಿರೋದ್ರಿಂದ ದಯಮಾಡಿ ಅದರ ಸುರ ನಿಮ್ ನೀವು ಅದನ್ನು ಬಳಸುವಾಗ ಸುರಕ್ಷಿತವಾಗಿ ಅದನ್ನ ಬಳಸಿ, ಸುರಕ್ಷತೆಯ ಜೊತೆಗೆ ಅದನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋದು ಕೂಡ ಪ್ರಮುಖವಾದದ್ದು.
Yeah, and also this upgraded version has very different mechanical characteristic. So kindly get used and study and understand how to use it properly.
ಈ ಹೊಸ ಗಾಲಿ ಕುರ್ಚಿಗಳೇನಿದ್ದಾವೆ, ಅದರಲ್ಲಿ ಹೊಸ ಹೊಸ ಫೀಚರ್ಸ್ ಗಳು ಇರೋದ್ರಿಂದ ಮೊದಲು ಅದನ್ನ ಹೇಗೆ ಬಳಸಬೇಕು ಅನ್ನೋದನ್ನ ಮೊದಲು ತಿಳ್ಕೊಂಡು ನಂತರ ಬಳಸೋಕ್ ಶುರು ಮಾಡಿ. ಯಾಕೆಂದ್ರೆ ಹೊಸ ಹೊಸ ಟೆಕ್ನಾಲಜಿಗಳು ಅದರಲ್ಲಿ ಇನ್ವಾಲ್ವ್ ಆಗಿದೆ.
Yeah. So at the end, as Toyota Gosei South India, we are committed to be a part of your family.
ಇದು ತುಂಬಾನೇ ಮುಖ್ಯವಾದ ವಿಷಯ ಹೇಳ್ತಿದ್ದಾರೆ. ನಾವು ಟೊಯೋಟಾ ಗೋಸೈ ಕಂಪನಿಯವರು, ನಾವು ಸಮಾಜಕ್ಕೆ ಮತ್ತು ನಿಮ್ಮ ಜೊತೆ ಒಂದು ಕುಟುಂಬ ಅನ್ನೋದನ್ನ ಭಾವಿಸಿಕೊಂಡು ಈ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ.
And, uh, finally, I would like to say one in Kannada. ನಿಮ್ಮ ಮುಖದಲ್ಲಿ ನಗು ಕಾಣಬೇಕು. Thank you so much.
ಇದನ್ನ ನಾನೇನ್ ಟ್ರಾನ್ಸ್ಲೇಟ್ ಮಾಡ್ಬೇಕಾಗಿಲ್ಲ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ ಅವರ ಉತ್ತಮವಾದ ಉದ್ದೇಶಕ್ಕೆ.
ಧನ್ಯವಾದಗಳು.
ಧನ್ಯವಾದಗಳು.
ಜೋರಾದ ಚಪ್ಪಾಳೆ ಬರಲಿ. ಯಾಕೆಂದ್ರೆ ನಮ್ಮದೇ ನಾವೇ ಪ್ರೋತ್ಸಾಹ ಕೊಡ್ಕೋಬೇಕು, ಬೇರೆಯವರು ಪ್ರೋತ್ಸಾಹ ಕೊಡ್ತಾರೆ ಅಂದಾಗ ಅದು ಚೆನ್ನಾಗಿರಲ್ಲ. ಜೋರ ಚಪ್ಪಾಳೆ ಬರಲಿ. ನಮ್ಮ ವಿಶೇಷ ಚೇತನರಿಗೆ, ನಮ್ಮ ವಿಶೇಷ ಸಾಧಕರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಜೋರಾದ ಚಪ್ಪಾಳೆ ಬರಲಿ. ದಯವಿಟ್ಟು ಚಪ್ಪಾಳೆ. ಸುಧಾರಣ ಅವರಿಗೆ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಒಂದು ಚಪ್ಪಾಳೆ ಬರಲಿ. ಹಾಗೆ ಹರೀಶ್ ಅವರಿಗೆ ಹರೀಶ್ ಅವರಿಗೆ ಸಾಧೆ ಸರ್ ಅವರು ಒಂದು ಸನ್ಮಾನ ಮಾಡಬೇಕಾಗಿ ವಿನಂತಿಸ್ಕೊತಾ ಇದ್ದೀವಿ. ಹರೀಶ್ ಅವರು ನಮ್ಮ ರಾಮನಗರ ಜಿಲ್ಲೆಯ ವೀರೋದೇಶ ಕಾರ್ಯಕರ್ತರು, ಹಗಲಿರುಳು ನಮ್ಮ ವಿಕಲಚೇತನರ ಸೇವೆಯಲ್ಲಿ ನಿರತರಾಗಿದ್ದಾರೆ. ಒಂದು ಜೋರಾದ ಚಪ್ಪಾಳೆ ಬರಲಿ ಅವ್ರಿಗೂ ಕೂಡ. ಹಾರ ಕೊಡ್ರಿ.